ಸರ್ ಬನ್ನಿ ಮ್ಯಾಗ. ನೀನು ಹೇಳ, ನೀನ್ ಇಲ್ವಾ? ಇಲ್ಲೇ ಇದೆಯಾ ಬಿಡು. 200 ರೂಪಾಯಿ, 250, 255, 260, 265, 270, 270, 275, 270, 280, ಶೆಟ್ಟಿ ಬೈ ದೂರ ಕೊಡ್ತೀವಿ, ಗೊತ್ತಾಗಲ್ಲ ಆಮೇಲೆ.
ಒಂದ್ ಸ್ವಲ್ಪ ಹೊತ್ತು ಕೊಡ್ತೀನಿ. ಈಗ ಅದೊಂದು ತಟ್ಟೆ ಯಾರು?
285, 285, 290, 295, 300 ರೂಪಾಯಿ, 305, 310, 310, 310 ರೂಪಾಯಿ, 310 ರೂಪಾಯಿ.
120
ಆರೂವರೆಗೆ ಒಂದೂವರೆ ಲೆಸ್ಸು ಹೇಳ್ರಿ ಕರೆಕ್ಟಾಗಿ. ಒಂದು ಲೆಸ್ಸು ಬೇಡ.
ರೂಪಾಯಿ.
120, 150, 155, 160, 165, 165 ರೂಪಾಯಿ, 165 MCS.
5 5 2.5 ಲಕ್ಷನಾ?
ಒಂದೂವರೆ ಕಣ ಲೆಸ್ಸು ಬೇಡ. 120, 120, 125, 130, 135, 140, 145, 150, 155, 160, 160, 165, 170, 175, 180, 185, 200 ರೂಪಾಯಿ, 200, 205, 210, 210, 215, 215, 220, 225, 230, 230, 235, 235, 235 ABC.
40 50 60 80 90.
ಆರೇ ಮನೆ ಶಫಿ ಭಾಯ್. 200 ರೂಪಾಯಿ, 250, 250. ಚೆನ್ನಾಗಿ ಕಣ್ರಿ,
230 ಬಿಟ್ಟು ಬಾರ.
ಸೂಪರ್ ಆಗಿ ಕಣ್ರಿ. ಆರೇ ಮತ್ತು 230 ರೂಪಾಯಿ ABC ಬರಪ್ಪ. 8
200 ರೂಪಾಯಿ ಬಿಡು.
210 ರೂಪಾಯಿ, 215, 220, 225, 230, 235, 240, 245, 250, 255, 260, 260, 265, 265, 270, 270, 275, 280, 280, 280 ABC ಬರೆಯಪ್ಪ.
ಐ I I I
200 163ಕ್ಕೆ 6 6 ಕೇಲೆಲ್ಲ ರೆಡಿ ಇದಾವೆ.
ಎಷ್ಟು ಹೇಳ್ರಿ ಶೆಟ್ರೆ?
12 ಲೆಸ್ಸು.
ಅದು ಇನ್ನೊಂದು ಇಟ್ಕೊಂಡು ಎಲ್ಲ ಅಲ್ಲಾಡಿಸ್ತೀರಾ?
ಏ 13 ಕೊಡ್ರಿ ಶೆಟ್ರೆ.
200 ರೂಪಾಯಿ, 200, 205, 205, 10, 15, 20, 25, 30, 35, 40, 45, 45, 245, 250, 55, 60, 65, 70, 75, 80, 85, 285 ABC.
5 40 5 5
95ಕ್ಕೆ 12 ಲಕ್ಷ ಬೇಡ. 195ಕ್ಕೆ 13 ಲಕ್ಷ ಬೇಡ.
15 ಕೊಡು ನೀನು.
ಫೋಟೋ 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 ಅಂತ.
ಎರಡು ಸೆಟ್ 13 ಲೆಸ್ಸು.
ನಾನೇ.
195ಕ್ಕೆ 15 ಲೆಸ್ಸು ಬೇಕು.
ಐದು.
185, 200 ರೂಪಾಯಿ, 205, 205, 210, 215, 220, 225, 230, 235, 240, 240, 245, 240, 250, 255, 260, 265, 270, 275, 280, 285, 290, 295, 295, 300, 305 ರೂಪಾಯಿ, 305 ರೂಪಾಯಿ, 310 ರೂಪಾಯಿ, 315 ರೂಪಾಯಿ, 320 ರೂಪಾಯಿ, 325 ರೂಪಾಯಿ, 330 ರೂಪಾಯಿ, 335, 340, 345, 350, 355, 360, 365, 365 ಎ ಪಿ. 110 ರೂಪಾಯಿ, 10, 50, ಅರ್ಧ ಲೆಸ್ ಕೊಟ್ಟಿಲ್ಲ. 92ಕ್ಕೆ 6, 92ಕ್ಕೆ 6 ಲೆಸ್ ಎರಡು ಸೆಟ್. 110, 150, 150, 155, 160, 160 ರೂಪಾಯಿ, 165, 165, 165 ರೂಪಾಯಿ, 170 ರೂಪಾಯಿ, 165 ರೂಪಾಯಿ, 165 ರೂಪಾಯಿ MKS.
25. ಐದು. ಲೋಕಲ್ಲಿಗೆ ಎಷ್ಟು ಕೊಡ್ತೀವಿ ಗೊತ್ತ?